ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಶನಿ ಭಗವಾನರ ಮೂರನೇ ಅಂಶವು ಈ ನಾಲ್ಕನೇ ಮನೆಯಲ್ಲಿ ಇದೆ. ಹಾಗಾಗಿ ವರ್ಷವಿಡೀ ಇದು ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಸ್ವಲ್ಪ ಜಾಗರೂಕರಾಗಿ ಇರಬೇಕು ಮತ್ತು ಪರಸ್ಪರ ಕಾಳಜಿ ಅನ್ನೋದು ವಹಿಸಬೇಕು. ಏಕೆಂದರೆ ಈ ಅವಧಿಯು ನಿಮಗೆ ಸ್ವಲ್ಪ ಸೂಕ್ಷ್ಮವಾಗಿರುತ್ತೆ. ಮತ್ತು ಅದೇ ಸಮಯದಲ್ಲಿ ಒಂದು ನಾಲ್ಕನೇ ಮನೆಯ ಅಧಿಪತಿ ಶುಕ್ರನ ಸ್ಥಾನವು 2026ರಲ್ಲಿ ಹೆಚ್ಚಿನ ಸಮಯ ನಿಮಗೆ ಉತ್ತಮವಾಗಿ ಉಳಿಯುತ್ತೆ. ಕೌಟುಂಬಿಕ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಉದ್ಭವಿಸಲು ಬಿಡುವುದಿಲ್ಲ. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಮುಂದುವರಿಯುತ್ತವೆ. ಈ ಗುರುವಿನ ಬೆಂಬಲವನ್ನು ಪಡೆದುಕೊಂಡು ನೀವು ಕೌಟುಂಬಿಕ ಜೀವನದ ಸಮಸ್ಯೆಗಳನ್ನು ಪರಿಹರಿಸಲು ಹೇಗೆ ಸಾಧ್ಯ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವೀಕ್ಷಿಸಬಹುದು. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಗುರುವಿನ ಬೆಂಬಲವನ್ನು ಪಡೆದುಕೊಂಡು ನೀವು ಹೇಗೆ ಕೌಟುಂಬಿಕ ಜೀವನದ ಸಮಸ್ಯೆಗಳನ್ನು ಪರಿಹರಿಸಲು ಸಾಧ್ಯವಾಗುತ್ತೆ. ಅಲ್ಲದೆ ನಿಮ್ಮ ಬೌದ್ಧಿಕ ಕ್ಷಮತೆ ಮತ್ತು ಈ ಬಲಗೊಳ್ಳುವ ಸಾಧ್ಯತೆ ಇದೆ. ಭೂಮಿ, ಆಸ್ತಿ ಮತ್ತು ವಾಹನ. ಕುಂಭರಾಶಿಯವರಿಗೆ ಈ ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಸರಾಸರಿ ಅಥವಾ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ನೀಡುತ್ತೆ. ಈ ಸಮಯದಲ್ಲಿ ಶನಿಯ ದೃಷ್ಟಿ ನಿಮ್ಮ ನಾಲ್ಕನೇ ಮನೆಯ ಮೇಲೆ ಇದೆ. ಆದ್ದರಿಂದ ನೀವು ವಿವಾದಿತ ಭೂಮಿ ಅಥವಾ ಈ ಆಸ್ತಿಯನ್ನು ಖರೀದಿಸುವುದನ್ನು ತಪ್ಪಿಸಬೇಕಾಗುತ್ತೆ. ಯಾವುದೇ ಹೊಸ ವಿವಾದದ ಆಸ್ತಿಯನ್ನು ಖರೀದಿಸಬಾರದು ಅಥವಾ ಯಾವುದೇ ಆಸ್ತಿಯನ್ನು ರಹಸ್ಯವಾಗಿ ಮಾರಾಟ ಮಾಡಲೇಬಾರದು. ನಿಮ್ಮ ಆಸ್ತಿಯಲ್ಲಿ ಬೇರೆ ಯಾರಾದರೂ ಪಾಲುದಾರರಾಗಿದ್ದರೆ ಮಾರಾಟ ಮಾಡುವಾಗ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ನೀವು ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದರೆ ಈ ಶನಿ ಭಗವಾನರ ನಕಾರಾತ್ಮಕತೆಯು ನಿಮ್ಮನ್ನು ತೊಂದರೆಗೊಳಿಸುವುದಿಲ್ಲ. ಇಲ್ಲದಿದ್ದರೆ ನೀವು ಭೂಮಿ ಮತ್ತು ಕಟ್ಟಡಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಸಮಸ್ಯೆಗಳನ್ನು ಎದುರಿಸಬಹುದು. ಆದಾಗ್ಯೂ ಹಳೆಯ ಮನೆಯನ್ನು ನವೀಕರಿಸಲು ಅಥವಾ ಖರೀದಿಸಲು ಈ ಶನಿ ಭಗವಾನರು ನಿಮಗೆ ಸಹಾಯ ಅನ್ನೋದು ಮಾಡ್ತಾರೆ. ಆದರೆ ಇತರ ವಿಷಯಗಳಲ್ಲಿ ಅಡೆತಡೆಗಳು ಇರಬಹುದು. ವಾಹನ ಸಂಬಂಧಿತ ವಿಷಯಗಳ ಬಗ್ಗೆ ಮಾತನಾಡಿದರೆ ಈ ವರ್ಷ ಸಾಕಷ್ಟು ಉತ್ತಮವಾಗಿದೆ. ಈ ವರ್ಷ ವಾಹನ ಖರೀದಿಸುವುದರಲ್ಲಿ ಯಾವುದೇ ಒಂದು ದೊಡ್ಡ ಸಮಸ್ಯೆ ಇಲ್ಲ. ವಿಶೇಷವಾಗಿ ಹಳೆಯ ವಾಹನವನ್ನು ಸುಲಭವಾಗಿ ಖರೀದಿಸಲು ಸಾಧ್ಯವಾಗುತ್ತೆ. ನೀವು ಹೊಸ ವಾಹನವನ್ನು ಖರೀದಿಸಲು ಯೋಚಿಸುತ್ತಿದ್ದರೆ ಸಂಪೂರ್ಣ ಮಾಹಿತಿ ತಿಳ್ಕೋಬೇಕು ಅನ್ನೋದಾದರೆ ಫಲಪ್ರದವಾಗುತ್ತೆ. ಇಲ್ಲದಿದ್ದರೆ ನೀವು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಈ ಶನಿ ಭಗವಾನರ ಮೂರನೆಯ ಅಂಶದಿಂದ ಹೊಸ ವಾಹನವನ್ನು ಎಚ್ಚರಿಕೆಯಿಂದ ಓಡಿಸಲು ನಿಮಗೆ ಸೂಚಿಸಲಾಗಿದೆ. ಇಲ್ಲದಿದ್ದರೆ ಸ್ವಲ್ಪ ಗಾಯಗೊಳ್ಳಬಹುದು. ಈ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದರಿಂದ ನೀವು ವಾಹನವನ್ನು ಆನಂದಿಸಲು ಸಾಧ್ಯವಾಗುತ್ತೆ. ಕುಂಭರಾಶಿ ಭವಿಷ್ಯ ಅಂದರೆ 2026ರ ಪ್ರಕಾರ ನಿಮ್ಮ ಕುತ್ತಿಗೆಗೆ ಬೆಳ್ಳಿಯನ್ನು ಧರಿಸಿ, ಹಣೆಯ ಮೇಲೆ ನಿಯಮಿತವಾಗಿ ಹಾಲಿನ ತಿಲಕವನ್ನು ಹಚ್ಚಿಕೊಳ್ಳಿ, ಸಂತರು ಮತ್ತು ಹಿರಿಯರ ಸೇವೆ ಮಾಡಿ. ಈಗ ನಿಮಗೆಲ್ಲ ಗೊತ್ತೇ ಇದೆ ಆಲ್ರೆಡಿ, ಈಗ ನವೆಂಬರ್ ತಿಂಗಳು, ನಂತರ ಈ ಡಿಸೆಂಬರ್ನಲ್ಲಿ ನಿಮಗೆ ಈ ಗ್ರಹಗಳ ಚಲನೆ ಅನ್ನೋದು ಬಹಳ ತೀಕ್ಷ್ಣವಾಗಿರುತ್ತೆ. ಬಹಳಷ್ಟು ಸ್ವಲ್ಪ ಚೇಂಜಸ್ ಆಗುತ್ತೆ, ನಿಮಗೆ ಬದಲಾವಣೆಗಳು ಅನ್ನೋದು ಆಗುತ್ತೆ. ಈ ರಾಶಿಯವರ ಮೇಲೆ ಅದರ ಪ್ರಭಾವ ಇದ್ದೇ ಇರುತ್ತೆ. ನಿಮ್ಮ ರಾಶಿಯ ಮೇಲೆ ಅಂದರೆ ಕುಂಭ ರಾಶಿಯವರ ಮೇಲೆ ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದೇ ನಿಮಗೆ ಈ ಡಿಸೆಂಬರ್ ತಿಂಗಳಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ನಾನು ಈ ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ಈ ಡಿಸೆಂಬರ್ನಲ್ಲಿ ಆದಷ್ಟು ಸ್ವಲ್ಪ ಎಚ್ಚರಿಕೆಯಿಂದ ಜಾಗರೂಕತೆಯಿಂದ ನೀವು ಇರಲೇಬೇಕಾಗುತ್ತೆ. ಏನಪ್ಪ ಸಮಸ್ಯೆ ಅನ್ನೋದು ನೋಡೋಣ. ಹಾಗಾಗಿ 2026 ಬರೋದಕ್ಕಿಂತ ಮುಂಚೆನೇ ಡಿಸೆಂಬರ್ ಬಂದೇ ಬರುತ್ತಲ್ವ, ಹಾಗಾಗಿ ಈ ಡಿಸೆಂಬರ್ನಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ನೀವು ತಗೋಬೇಕು. ಈ ಡಿಸೆಂಬರ್ ತಿಂಗಳಿನಲ್ಲಿ ನೀವು ಎಷ್ಟೇ ಸರಿ ಇರಬಹುದು, ಎಷ್ಟೇ ಶುದ್ಧವಾಗಿ ಇರಬಹುದು, ಆದರೆ ಇಲ್ಲಿ ಸಮಾಜ ಅನ್ನೋದು ನಿಮ್ಮನ್ನು ಯಾವ ದೃಷ್ಟಿಕೋನದಿಂದ ನೋಡ್ತಾ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳನೇ ಮುಖ್ಯವಾಗುತ್ತೆ. ನಾನು ಸರಿ ಇದ್ದೀನಲ್ಲ, ನನ್ನ ಆತ್ಮಕ್ಕೆ ಗೊತ್ತಿದೆ, ನಾನು ಸರಿ ಇರುವಂಥದ್ದು, ನನ್ನ ಪ್ರಪಂಚದ ಬಗ್ಗೆ ಚಿಂತೆ ಮಾಡಲ್ಲ ಅನ್ನುವಂಥದ್ದು ಇದೆಯಲ್ಲ ಅಲ್ವಾ? ಕೆಲವು ಮಟ್ಟಕ್ಕೆ ಓಕೆ ಆಗಬಹುದು, ಎಲ್ಲ ಮಟ್ಟಕ್ಕೆ ಓಕೆ ಅನ್ನೋದು ಆಗೋದಿಲ್ಲ, ಗೊತ್ತಾಯ್ತಲ್ವಾ? ಹಾಗಾಗಿ ಏನಾಗ್ಬಿಡುತ್ತೆ ಸೂಕ್ಷ್ಮವಾಗಿ ನೋಡೋಣ, ಅಂದರೆ ಅರ್ಥ ಮಾಡಿಕೊಂಡ್ರೆ ನಿಮಗೆ ತುಂಬಾ ಒಳ್ಳೆಯದು. ಈ ಜನನ ದೃಷ್ಟಿಕೋನ ನಿಮ್ಮ ಬಗ್ಗೆ ಅಷ್ಟು ಚೆನ್ನಾಗಿ ಇರಲ್ಲ. ಈ ತಿಂಗಳು ಡಿಸೆಂಬರ್ನಲ್ಲಿ ಕೆಟ್ಟ ಕೆಟ್ಟ ಸಂಬಂಧಗಳನ್ನು ನಿಮಗೆ ಸುತ್ಕೋಬಹುದು. ಅದರ ಜೊತೆಗೆ ಇವರಿಗೆ ಸಂಬಂಧ ಇದೆ, ಇವರ ಜೊತೆಗೆ ಅವರಿಗೆ ಲಿಂಕ್ ಇದೆ ಅನ್ನೋದು, ಅಪ್ಪನ ಜೊತೆಗೆ ಈ ಅಮ್ಮನ ಜೊತೆಗೆ ಲಿಂಕ್ ಇದೆ, ಸುಮ್ಮನೆ ಒಂದಿಷ್ಟು ಇಲ್ಲ ಸಲ್ಲದ ಒಂದಿಷ್ಟು ಅಪವಾದಗಳು ಸಂಬಂಧಗಳನ್ನು ನಿಮಗೆ ಕಟ್ಟಿ ನಿಮ್ಮ ತೊಂದರೆಗೆ ಕೊಡ್ತಾರೆ, ಈಡಾಗಿ ಬಿಡ್ತೀರ. ಹಾಗಾಗಿ ಅನುಭವಿಸುವಂತಹ ಒಂದು ಯೋಗ ಫಲ ಇದೆ. ಅದರಿಂದ ನೀವು ಶುದ್ಧ ಇದ್ದೀರಿ, ನೀವು ಸರಿಯಾಗಿ ಇದ್ದೀರಿ, ನಿಮಗೆ ಯಾವುದೇ ಒಂದು ಸರಿ ಇಲ್ಲ ಅನ್ನೋದು ನೀವು ಒಪ್ಪಿಕೊಳ್ಬೇಕಾಗುತ್ತೆ. ಹಾಗಾಗಿ ಸಮಾಜದ ಕಣ್ಣನ್ನು ಎಷ್ಟು ಕಣ್ಣುಗಳು ಅಂತ ಕಟ್ತೀರಾ? ಈ ಊರ ಮೇಲೆ ಇರೋ ಮುಳ್ಳೆಲ್ಲ ತೆಗೆಯೋಕ್ಕೆ ಆಗಲ್ಲ ನಾವು, ಅಲ್ವಾ? ನಮ್ಮ ಕಾಲಿಗೆ ಚಪ್ಪಲಿ ಹಾಕ್ಕೊಂಡು ಓಡಾಡಬೇಕಾಗುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ನೀವು ಇರಲೇಬೇಕು. ಯಾವ ರೀತಿಯಲ್ಲಿ ನೀವು ಕಂಟ್ರೋಲ್ ಮಾಡಿಕೊಳ್ತೀರಾ ಅಥವಾ ಯಾವ ರೀತಿಯಲ್ಲಿ ನೀವು ಇದನ್ನು ರಕ್ಷಣೆಗೆ ಒಳಗಾಗ್ತೀರಾ ನಿಮಗೆ ಬಿಟ್ಟಿದಂತಹ ಒಂದು ವಿಚಾರ. ಯಾಕೆ ಅಂದರೆ ಸಿಂಪಲ್ ಪರಿಹಾರ ಅಂದರೆ ನಿಮಗೆ ಶ್ರೀರಾಮಚಂದ್ರನೇ ಕಾಪಾಡಬೇಕು. ಹಾಗಾಗಿ ಶ್ರೀರಾಮ ರಾಮ ರಾಮೇತಿ ರಾಮರಮೆ ಮನೋರಮೆ ಸಹಸ್ರನಾಮ ಅನ್ನೋ ಮಂತ್ರವನ್ನು ನೀವು ಹೇಳಿಕೊಳ್ಳಿ. ರಾಮನಾಮನೇ ಅಂದರೆ ರಾಮತಾರಕ ಮಂತ್ರ ಇದು. ಪ್ರತಿನಿತ್ಯ ಸಾಧ್ಯವಾದರೆ 108 ಬಾರಿ ಇದನ್ನು ಜಪ ಮಾಡೋದ್ರಿಂದ ಆಂಜನೇಯ ಬಂದು ನಿಮ್ಮನ್ನು ಕಾಪಾಡ್ತಾನೆ. ಹಾಗಾಗಿ ವಿಶೇಷವಾಗಿ ಏನಪ್ಪ, ಬಹಳ ಅದ್ಭುತವಾದಂತಹ ಈ ಪಂಚಮುಖಿ ಆಂಜನೇಯ ಸ್ವಾಮಿ ಹೋಮವನ್ನೇ ಮಾಡ್ತಾ ಇರತಕ್ಕಂಥದ್ದು. ಮತ್ತು ನಿಮಗೆ ಎಲ್ಲ ಕೆಲಸದಲ್ಲೂ ಜಯ ಸಿಗಬೇಕು ಅನ್ನೋದಾದರೆ ಇನ್ನೂ ಒಂದು ಈ ಅದ್ಭುತವಾದ ಬಲಶಾಲಿಯಾದ ಮಂತ್ರ ಕೂಡ ಇದೆ. ಅದನ್ನು ನೀವು ದಿನಕ್ಕೆ ಒಂದು 21 ಬಾರಿಯಾದರೂ ಹೇಳ್ಕೋಬಹುದು. ಯಾವುದಪ್ಪ ಅಂತ ಅಂದರೆ, ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ದಯಾಸಿಂಧು ಮತ್ಕಾರ್ಯ ಸಾಧಾಯ ಪ್ರಭೋ. ಈ ಮಂತ್ರವನ್ನು 21 ಬಾರಿ ನೀವು ಹೇಳಿಕೊಂಡ್ರೆ ನಿಮಗೆ ಎಲ್ಲ ಕೆಲಸದಲ್ಲಿ ಜಯ, ಅಭಿವೃದ್ಧಿ, ಅದೃಷ್ಟ ಅನ್ನೋದು ನಿಮಗೆ ಸಿಗುತ್ತೆ. ಮತ್ತು ಈ ಅಭಯ ಆಂಜನೇಯ ಸ್ವಾಮಿ ನಿಮಗೆ ಅಭಯ ಹಸ್ತ ಅನ್ನೋದು ನೀಡ್ತಾರೆ. ಈ ಆಂಜನೇಯರ ಒಂದು ಆರಾಧನೆ ಮಾಡ್ತಾ ಇರಬೇಕು. ಪದೇ ಪದೇ ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ನಿಮಗೆ ಯಾವ ಕೆಟ್ಟ ಕನಸುಗಳು ಸಹ ಬೀಳಲ್ಲ. ಪ್ರತಿಯೊಬ್ಬರಿಗೂ ಅವರವರ ಕೆಲಸಕ್ಕೆ ಈ ಪ್ರಾಧಾನ್ಯತೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ಎಷ್ಟು ಚಿಕ್ಕ ಕೆಲಸವಾಗಿರಲಿ, ಎಷ್ಟು ದೊಡ್ಡ ಕೆಲಸನೇ ಆಗಿರಲಿ, ಇಡೀ ದೇಶವನ್ನು ನಡೆಸುವಂತಹ ಒಂದು ಪ್ರಧಾನಮಂತ್ರಿಯವರ ಕೈಲೂ ಅಥವಾ ಈ ರಾಜ್ಯ ನಡೆಸುವ ಮುಖ್ಯಮಂತ್ರಿ ಕೈಗಳಿಗೂ ಎಷ್ಟು ದೊಡ್ಡ ಇಂಪಾರ್ಟೆಂಟ್, ಬಹಳ ಪ್ರಮುಖವಾದ ಉದ್ಯೋಗವಾಗಿರುತ್ತದೆಯೋ ಅಲ್ವಾ? ಹಾಗಾಗಿ ದೊಡ್ಡ ಕೆಲಸನೂ ಕೆಲಸನೇ, ಚಿಕ್ಕ ಕೆಲಸನೂ ಕೆಲಸನೇ. ಒಬ್ಬ ಕಸ ಗುಡಿಸುವಂತಹ ವ್ಯಕ್ತಿ ಕೂಡ ಆ ಕೆಲಸ ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಕಾಯಕವೇ ಕೈಲಾಸ ಅನ್ನೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಬಹಳ ಶ್ರದ್ಧೆಯಿಂದ ಕೆಲಸ ಮಾಡಿಕೊಂಡು ಹೋಗ್ತೀರ. ಆದರೆ ನೀವು ಎದುರುಗಡೆ ಇರತಕ್ಕಂತಹ ನಿಮ್ಮ ಜೊತೆ ಕೆಲಸ ಮಾಡೋರು, ನಿಮ್ಮ ಮೇಲ್ಗಡೆ ಕೆಲಸ ಮಾಡೋರು ಮೇಲಾಧಿಕಾರಿಗಳೇ ಯಾರೋ ನಿಮಗೆ ಒಂದು ಒತ್ತಡ ಅನ್ನೋದು ಹಾಕ್ತಾರೆ. ಏ ಬಿಡಪ್ಪ, ನೀನೇನು ಬಹಳ ಇಂಪಾರ್ಟೆಂಟ್, ನಿಮಗೆ ಅವಮಾನ ಮಾಡತಕ್ಕಂಥದ್ದು ಅನ್ನೋದು ಸ್ವಲ್ಪ ಚುಚ್ಚುತ್ತೆ ಮನಸ್ಸಿಗೆ. ಹಾಗಾಗಿ ಎಷ್ಟು ಕೆಲಸ ಮಾಡಿದರೂ ಕೂಡ ಹೀಗೆ ಹೇಳ್ತಾರಲ್ಲ, ಎಷ್ಟು ನಾನು ಕೆಲಸ ಮಾಡಿ ಕೊಡ್ತೀನಿ ಅನ್ನೋದು ನಿಮಗೆ ಸಮಾಧಾನ ಇರೋದೇ ಇಲ್ಲ. ಹಾಗಾಗಿ ಶಕ್ತಿ ಮೀರಿ ಕೆಲಸ ಮಾಡಿಕೊಡ್ತೀರ, ಆದ್ರೂ ಕೂಡ ನಿಮ್ಮ ಮೇಲೆ ಅವ್ರು ಹೇಳ್ತಾನೆ ಇರ್ತಾರೆ. ಈ ರೀತಿಯ ತೊಂದರೆಗಳು ಆಗಬಹುದು. ಈ ಸಮಸ್ಯೆಗಳಿಂದ ನೀವು ಹೊರ ಬರಬೇಕು ಅನ್ನೋದಾದರೆ ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಂಡ್ರೆ ಇದರಿಂದ ಹೊರಬರಬಹುದು. ಇಲ್ಲ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಿದರೆ ಇದರಿಂದ ಹೊರಬರ್ತೀರ. ಇಲ್ಲ ಅಂದರೆ ಮೊದಲು ಒಂದು 15 ದಿನಗಳು ಈ ಥರ ಜಾಸ್ತಿ ಇರುತ್ತೆ, ನಂತರ ಸ್ವಲ್ಪ ಸರಿ ಹೋಗುತ್ತೆ. ಯಾಕೆ ಅಂದರೆ ಅಲ್ಲಿ ಏನಾಗಿಬಿಡುತ್ತೆ ಅಂತ ಅಂದರೆ ಟೈಮ್ ಅನ್ನೋದು ಬಂದಾಗ ಅದು ಸಿಟ್ಟಿನಲ್ಲಿ ನೀವು ಈ ರೀತಿ ಮಾಡ್ತೀರ. ಮತ್ತು ಸಮಾಧಾನ ಮಾಡಿಕೊಂಡು ಏನಪ್ಪ ಈ ರೀತಿ ಮಾಡಿಬಿಟ್ಟೆ ಅನ್ನೋದಕ್ಕಿಂತ ಈ ರೀತಿ ಈ ಆಧ್ಯಾತ್ಮಿಕದ ಕಡೆ ಸ್ವಲ್ಪ ಗಮನ ವಹಿಸಿ. ಈ ಕುಂಭರಾಶಿಯವರು ತುಂಬಾ ಅದ್ಭುತ ವ್ಯಕ್ತಿತ್ವ ಹೊಂದಿರುವ ಒಂದು ಮಹಾನ್ ವ್ಯಕ್ತಿಗಳು ಅಂತಲೇ ಅನ್ನಬಹುದು. ಯಾಕೆಂದರೆ ಆಡಳಿತಗಾರ ಅಂದರೆ ಈ ಶನಿ ಭಗವಾನರು ಆಗಿರುವುದರಿಂದ ಅವರು ಸ್ವಾಭಾವಿಕವಾಗಿ ಅದ್ಭುತ ಈ ಶಿಸ್ತು ಮತ್ತು ಈ ಪರಿಶ್ರಮ ಅನ್ನೋದು ಹೊಂದಿರ್ತಾರೆ. ಮತ್ತು ಯಾವುದೇ ಒಂದು ಕೆಲಸವನ್ನು ಪ್ರಾರಂಭಿಸಿದರೆ ಅದು ಸಂಪೂರ್ಣವಾಗಿ ಪೂರ್ಣಗೊಳ್ಳುವವರೆಗೆ ಅದು ಅವರು ಮಾಡೋ ತನಕ ನಿದ್ರೆ ಅನ್ನೋದು ಮಾಡೋದೇ ಇಲ್ಲ. ಈ ವಿಶ್ರಾಂತಿ ಸಹ ತೆಗೆದುಕೊಳ್ಳೋದೇ ಇಲ್ಲ. ನಿಧಾನಗತಿಯೇ ಮುಖ್ಯ ಎಂಬಂತೆ ಅವರು ತಮ್ಮ ಗುರಿಯತ್ತ ನಿಧಾನವಾಗಿ ಸ್ಥಿರವಾಗಿ ಹೆಜ್ಜೆಯನ್ನು ಹಾಕ್ತಾರೆ ಈ ಕುಂಭರಾಶಿಯವರು. ಈ ಕಠಿಣ ಪರಿಶ್ರಮ, ತತ್ವಶಾಸ್ತ್ರ ಮತ್ತು ಈ ಸಮರ್ಪಣೆ ಅನ್ನೋದು ನೋಡಿದ ಯಾರಾದರೂ ಇಲ್ಲಿ ಪ್ರಭಾವಿತರಾಗುವುದು ಖಚಿತ. ಈ ವರ್ಣನಾತೀತ ತಾಳ್ಮೆ ಮತ್ತು ಸಹಿಷ್ಣುತೆ ಅವರಿಗೆ ದೇವರು ನೀಡಿದ್ದ ಒಂದು ದೊಡ್ಡ ಉಡುಗೊರೆ ಅಂತಲೇ ಅನ್ನಬಹುದು. ಈ ಜೀವನದಲ್ಲಿ ಅವರ ಆಕಾಂಕ್ಷೆಗಳು ಮತ್ತು ಗುರಿಗಳು ಸಹ ತುಂಬ ಉನ್ನತ ಮತ್ತು ಶ್ರೇಷ್ಠ ಮಟ್ಟದಲ್ಲಿ ಇರುತ್ತೆ. ಏನು ಮಾಡದೆ ಬದುಕುವುದು ಮತ್ತು ತಮ್ಮ ದಿನಗಳನ್ನು ಕಳೆಯುವುದು ಇಷ್ಟಪಡುವುದಿಲ್ಲ ಅವರು. ಜೀವನದಲ್ಲಿ ಏನನ್ನಾದರೂ ಒಂದು ಸಾಧಿಸಲೇಬೇಕು ಅನ್ನೋದು ಹಠಾಚಲ ಅವರಿಗೆ ಫಸ್ಟಿಂದನೂ ಇದೆ. ಜನರಿಗೆ ಒಂದು ಮಾದರಿಯಾಗಬೇಕು ಅನ್ನೋದು ಈ ವಿಶೇಷ ಗುರುತನ್ನು ಅಂದರೆ ಜನರು ಇವರಿಗೆ ಗುರುತಿಸಬೇಕು ಅನ್ನೋದು ಇವರ ಒಂದು ಅನ್ವೇಷಣೆ ನಿರಂತರವಾಗಿ ಉರಿಯುತ್ತಿರುತ್ತೆ. ನೀವು ಜವಾಬ್ದಾರಿಗಳನ್ನು ಹೊರೆಯಾಗಿ ಅಲ್ಲ, ಅವಕಾಶವಾಗಿ ಸ್ವೀಕರಿಸುತ್ತೀರಿ. ಯಾವುದೇ ಒಂದು ಸಂದರ್ಭಗಳಲ್ಲೂ ಅವುಗಳನ್ನು ನೀವು ಪೂರೈಸಲು ಎಂದಿಗೂ ಸಹ ನೀವು ಈ ಕುಂಭರಾಶಿಯವರು ಹಿಂಜರಿಯುವುದೇ ಇಲ್ಲ. ಅಂತಹ ಒಂದು ಒಳ್ಳೆಯ ಗುಣಗಳನ್ನು ಹೊಂದಿದ್ದೀರಾ.
ಮತ್ತು ಈ ಗ್ರಹದಿಂದಾಗಿ ಕಳೆದ ಆದಷ್ಟು ಒಂದು 7.5 ವರ್ಷಗಳಿಂದ ನೀವು ಅನುಭವಿಸಿದ ಈ ಒಂದು ನರಕ ಇಷ್ಟೇ ಮುಗಿಯಿತು. ಆದಷ್ಟು ಓಂ ಶಂ ಶನೇಶ್ವರಾಯ ನಮಃ ಅನ್ನೋ ಮಂತ್ರವನ್ನು ಹೇಳೋದ್ರಿಂದ ಎಲ್ಲ ಕಷ್ಟಗಳಿಂದ ನೀವು ದೂರ ಆಗ್ತೀರ. ಈ ಉಪಯುಕ್ತವಾದ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.